ಈಗ ನಾವು ಮುಳಬಾಗಿಲಿನ ಒಂದು ತುಂಬ ಪವಿತ್ರವಾದಂಥ ಒಂದು ಸ್ಥಳ ಇದು, ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಹಿಂದ್ಗಡೆ ಇರ್ತಕ್ಕಂಥ ಕೆರೆ. ಈ ಕೆರೆ ಒಂದು ಕಾಲಘಟ್ಟದಲ್ಲಿ ತುಂಬ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಜನ ಬಂದು ಇಲ್ಲಿ ನೀರು ಕುಡಿದು ಇಲ್ಲೇ ಊಟ ಮಾಡಿ ಹೋಗ್ತಾ ಇರ್ತಕ್ಕಂಥದ್ದು ಜಾಗ. ದೇವಸ್ಥಾನ ಬರೋರೆಲ್ಲರೂ ಕೂಡ ಇದರಲ್ಲಿ ಸ್ನಾನ ಮಾಡಿಕೊಂಡು ದೇವಸ್ಥಾನಗಳು ಬರ್ತಾ ಇದ್ದನ್ನು ನಾವು ನೋಡಿದ್ದೀವಿ ಚಿಕ್ಕಂದಲ್ಲಿ. ಆದರೆ ಇವತ್ತು ಈ ಕೆರೆಗೆ ಬಂದಿರತಕ್ಕಂಥ ದುಸ್ಥಿತಿ ನೋಡಿದ್ರೆ ತುಂಬ ನೋವಾಗ್ತದೆ. ಇವತ್ತು ನಾವು MULBAGAL ನಗರಸಭೆ ಏನೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದೆ, ಇವತ್ತು ನಗರಸಭೆಗೆ ಒಳಪಟ್ಟಿರ್ತಕ್ಕಂಥ ಇದು ಒಂದು ಪವಿತ್ರವಾದಂಥ ಕೆರೆ, ಇದನ್ನು ಯಾಕೆ ಈ ಒಂದು ದುಸ್ಥಿತಿಗೀಡಾಗಿದೆ, ಇದನ್ನು ಯಾಕೆ ಗಮನಿಸಲಿಲ್ಲ ಅಂತ. ಆದರೆ ಇಲ್ಲಿ ತ್ಯಾಜ್ಯ ಯಾವ ರೀತಿ ಬರ್ತಾ ಇದೆ, ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ತ್ಯಾಜ್ಯ ಬರೋದ್ರಿಂದ ಈ ನೀರು ಇಷ್ಟೊಂದು ಕೊಳಕಾಗಿ ಕಾಣಿಸ್ತಾ ಇದೆ. ತುಂಬ ಪೂರ್ತಿ ಗ್ರೀನ್ ಲೇಯರ್ ನೀರನ್ನು ನಾವು ಏನು ಹಸಿರು ಶಾಲು ಇದೆಯಲ್ಲ, ಇದಷ್ಟೇ ಶುದ್ಧ ಕಲರ್ ಅದು ಕಾಣಿಸ್ತಾ ಇದೆ. ಅಂದರೆ ಈ ನೀರು ಎಷ್ಟು ಕಲುಷಿತ ಆಗಿ ಇನ್ನೂ ಇದರಲ್ಲಿ ಒಳಗಡೆ ಎಷ್ಟು ತ್ಯಾಜ್ಯ ಇದೆ, ಎಲ್ಲ ಗಡ್ಡೆಗಳು ಕಟ್ಟಿಬಿಟ್ಟಿದೆ. ಆ ಗಡ್ಡೆಗಳು ಮೇಲೆ ಮೇಲೆ ನೀಟಾಗಿ ಪೇರ್ಬಿಟ್ಟಿದೆ. ಏನು ಇದು, ಈ ತ್ಯಾಜ್ಯ ಸಾಮಾನ್ಯವಾಗಿ ಯಾವ ರೀತಿ ಒಂದು ರೂಪದಲ್ಲಿ ಬರ್ತದೆ, ಯಾವ ಕಾರಣಕ್ಕೆ ಬರ್ತದೆ ಅನ್ನೋದು ಈಗಾಗಲೇ ಇದನ್ನು ಸಂಬಂಧಪಟ್ಟ ನಗರಸಭೆಯವರು ಮತ್ತು ಆರೋಗ್ಯ ಇಲಾಖೆಯವರು ಮತ್ತು PWD ಕೆರೆಗಳು ಏನೋ ಕೆರೆ ಅಭಿವೃದ್ಧಿ ಸಂಬಂಧಪಟ್ಟಾಗೆ ಇವರೆಲ್ಲರೂ ಕೂಡ ಈ ಕೂಡಲೇ ಇಲ್ಲಿ ಸ್ಥಳ ತನಿಖೆ ಬಂದು ಇದನ್ನು ಪರೀಕ್ಷೆಗೊಳಪಡಿಸಿ ಇದು ಯಾಕೆ ಈ ರೀತಿ ಆಗ್ತಾ ಇದೆ, ಇದರಿಂದ ಏನು ಜನರಿಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗಲಿದೆ, ಜಾನುವಾರುಗಳು ಈ ನೀರು ಕುಡಿಯೋದ್ರಿಂದ ಏನಾದರೂ ಮುಂದಿನ ಭವಿಷ್ಯತ್ತಿಗೆ ಅದು ಆ ನೀರು ಕುಡಿದು ಆ ನೀರಿನಲ್ಲಿ ಬಂದಂಥ ಹಾಲನ್ನು ಮಕ್ಕಳು ಕುಡಿದು ಆ ಮಕ್ಕಳು ಯಾವ ರೀತಿ ತಯಾರಾಗ್ತಾರೆ, ಎಷ್ಟು ಕಲುಷಿತವಾಗಿದೆ ನೀರು. ಈ ನೀರನ್ನು ಮತ್ತೆ ನಾವು ಅಂತರ್ಜಲದಲ್ಲಿ ಇದನ್ನು ಹಿಂಗುವಾಗಿ ಈ ನೀರನ್ನು ನಾವು ಶುದ್ಧ ಮಾಡಿ ಮತ್ತೆ ಕುಡಿದಾಗ ಅದರಲ್ಲಿ ವೈರಸ್ಗಳು ಯಾವ ರೀತಿ ತುಂಬಿದ್ದಾವೆ, ಇದೆಲ್ಲ ಕೂಡ ಯೋಚನೆ ಮಾಡೋಕ್ಕಾಗಲಿಲ್ವಾ? ಇದನ್ನು ಯಾರು ಯೋಚನೆ ಮಾಡಬೇಕಾಗಿತ್ತು? ಯಾಕೆ ಅವರೆಲ್ಲ ಯೋಚನೆ ಮಾಡಿಲ್ಲ? ಸರ್ಕಾರ ಈ ವಿಷಯದಲ್ಲಿ ಏನು ಮಾಡ್ತಾ ಇದೆ? ತಾಲೂಕು ದಂಡಾಧಿಕಾರಿಗಳಾಗಲಿ, ನಗರಸಭೆಯವರಾಗಲಿ, ಸಂಬಂಧಪಟ್ಟ PW ಇಲಾಖೆ ಕೆರೆ ಏನೋ ಅಚ್ಚುಕಟ್ಟನ್ನು ಶುದ್ಧ ಮಾಡೋ ಅಂಥ ಇಲಾಖೆಗಳು ಸುಮಾರು 4-5 ಇಲಾಖೆಗಳು ಇದಕ್ಕೆ ಸಂಬಂಧಪಟ್ಟಿದ್ದಾವೆ. ಅಗ್ರಿಕಲ್ಚರ್ ಆಗಲಿ, ತೋಟಗಾರಿಕೆಯವರಾಗಲಿ, ಈ ಕೂಡಲೇ ಇದನ್ನು ಇಷ್ಟು ಭಯಂಕರವಾದಂಥ ವಾಸನೆ ಇದೆ, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ದುರ್ವಾಸನೆ ಹೊಡಿತಾ ಇದೆ. ಇದನ್ನು ಯಾಕೆ ಸಾಸಾರವಾಗಿ ಬಿಟ್ಟಿದ್ದಾರೆ? ಇದು ಯಾವ ರೀತಿ ತ್ಯಾಜ್ಯ ಅಂತ ಹೇಳಿದ್ರೆ, ನಿಜವಾಗ್ಲೂ ಇಲ್ಲಿ ಒಬ್ಬ ರೈತ ಹೇಳಿದ ನನಗೆ, ಅಲ್ಲೆಲ್ಲೋ ಹಸುಗಳನ್ನು ಇಲ್ಲಿ ಸ್ಲಾಟರ್ ಹೌಸ್ಗಳಿಗೆ ಎಲ್ಲಿ ಪರ್ಮಿಷನ್ ಇಲ್ಲ, ಆದರೂ ಕೂಡ ಇಲ್ಲೆಲ್ಲೋ ದೊಡ್ಡದಾಗಿ ಸ್ಲಾಟರ್ ಹೌಸ್ಗಳಿದ್ದಾವೆ, ಅಲ್ಲೇ ಹಸುಗಳನ್ನು ಕಡಿದು ಬೋಟಿ ಅದರ ಒಂದು ಸಂಪೂರ್ಣ ಒಳಗಡೆ ಉದುರನ್ನೆಲ್ಲ ತೆಗೆದಾಕಿ ಅದನ್ನೆಲ್ಲ ತಂದು ಯಾವುದೋ ಒಂದು ಮೋರಿ ಒಳಗಿಂದ ಬಿಟ್ಟಂಥ ಒಂದು ದೊಡ್ಡದೊಂದು ವ್ಯವಸ್ಥೆ ಇಲ್ಲಿ ನಡೀತಾ ಇದೆ. ಇಲ್ಲಿ ಕೋಳಿ ತ್ಯಾಜ್ಯ, ಹಸುಗಳ ತ್ಯಾಜ್ಯ ಮತ್ತು ಎಲ್ಲ ಪ್ರಾಣಿಗಳ ಒಂದು ತ್ಯಾಜ್ಯ ಇಲ್ಲಿ ಈ ರೀತಿಯಾಗಿ ಕೆರೆಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒಂದು ನಿಂತಿದೆ, ಇಷ್ಟೊಂದು ಕೊಳಕಾಗಿ ನಿಂತಿದೆ ಈ ನೀರು. ಈ ನೀರು ನೋಡಿದ್ರೆ ಭಯಂಕರವಾಗಿ ಭಯ ಆಗ್ತದೆ ಮುಂದಿನ ದಿನಗಳಲ್ಲಿ. ಅಥವಾ ಹೀಗೆ ಈ ನೀರು ಯಾವ ರೀತಿ ಉಪಯೋಗ ಮಾಡ್ಕೊಂಡಿದ್ದೀವಿ, ಈ ನೀರು ಏನಾದರೂ ಎಲ್ಲಾದರೂ ಉಪಯೋಗ ಮಾಡಿಕೊಂಡ್ರೆ ಇದು ವಿಷವಾಗಿ ಪರಿಣಮಿಸಿ ಜನರು ಸಾಮಾನ್ಯವಾಗಿ ಕಾಯಿಲೆಗಳಿಗೆ ತುತ್ತಾಗ ಆ ಕೂಡಲೇ ಸುತ್ತೋಗ್ಬೇಕು. ಇಂಥ ಒಂದು ಭಯಂಕರವಾದಂಥ ವಿಷ ವರ್ತುಲದಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಇಂಥ ಒಂದು ಸಮಸ್ಯೆ ಬಗ್ಗೆ ಇಡೀ ತಾಲೂಕು ಎಲ್ಲ ಇಲಾಖೆಗಳು ಕೂಡ ಈ ಕೂಡಲೇ ಇದಕ್ಕೆ ಬಂದು ಇದರ ಒಂದು ಸಮಸ್ಯೆ ಏನು, ಇದು ಈ ಕೂಡಲೇ ಇದನ್ನು ಯಾವ ರೀತಿ ನಾವು ಶುದ್ಧ ಮಾಡಬೇಕು ಮತ್ತು ಈ ರೀತಿ ಇರ್ತಕ್ಕಂಥ ಕೊಳಕು ನೀರನ್ನು ಬೇರೆ ಕಡೆ ಹೋಗೋದಕ್ಕೆ ಬಿಡದಿರ ಅದನ್ನೇನಾದರೂ ಒಂದು ಮಾಡಿ ಶುದ್ಧ ಮಾಡಿ ಸಾಮಾನ್ಯ ಜನರಿಗೆ ತೊಂದರೆ ಆಗದಂತೆ ಮಾಡಬೇಕು ಅನ್ನೋ ಒಂದು ಆಲೋಚನೆ ಯಾವ ಇಲಾಖೆಯೂ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ಎಷ್ಟೊಂದು ತಾತ್ಸಾರವಾಗಿದ್ದಾರೆ. ಯಾಕೆ ಇವರು ಈ ರೀತಿ ತಾತ್ಸಾರದಿಂದ ನೋಡ್ತಾ ಇದ್ದಾರೆ ಈ ಜನರನ್ನ ಅನ್ನೋದು ತುಂಬ ನೋವಿನ ವಿಚಾರ. ಕೆರೆಗಳಿಗೆ ನೀರು ಬರಬೇಕು ಅಂತೇಳಿ ಎಷ್ಟೋ ಪೂಜೆಗಳು ಮಾಡಿದಂಥ ಒಂದು ದಿನಗಳಿದ್ದಾವೆ. ಇವತ್ತು MULBAGAL ತಾಲೂಕಿನಾದಂಥ ಎಲ್ಲ ಕೆರೆಗಳು ಕೂಡ ತುಂಬಿ ಕೋಡಿ ಹೋಗಿದ್ದಾವೆ. ಅದಕ್ಕಾಗಿ ಎಲ್ಲಿ ನೋಡಿದ್ರು ಕೂಡ ಬಾಗಿನ ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮಗಳು ಸಹ ಮಾಡಿದ್ದಾರೆ ಶಾಸಕರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಇವತ್ತು ನೀರು ಬಂದಿರೋದಕ್ಕೆ ತುಂಬ ಸಂತೋಷ ಪಡಿಸ್ತಾ ಇದ್ದಾರೆ. ಆದರೆ ಈ ರೀತಿಯಾಗಿರ್ತಕ್ಕಂಥ ನೀರು ಯಾವ ರೀತಿ ತೊಂದರೆಯನ್ನು ಕೊಡಲಿದೆ ಮುಂದಿನ ಒಂದು ಜನರಿಗೆ ಅನ್ನೋದನ್ನು ಯೋಚನೆ ಮಾಡಲಿಲ್ಲ ನಾವು. ಇದು ಇವತ್ತು ಈ ನೀರು ಈ ರೀತಿ ಹೋಗೋದ್ರಿಂದ ಇದನ್ನು ಶುದ್ಧ ಮಾಡಲಿಲ್ಲ ಅಂತ ಹೇಳಿದ್ರೆ ಪ್ರಾಣಿಗಳಿಗೆ ಆಂಥ್ರಾಕ್ಸ್ ರೋಗ ಅಂತ ನಾವು ಕೇಳ್ತಾ ಇದ್ವಿ. ಎಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅದು ಕಾಯಿಲೆ ಬಂದು ಎಷ್ಟೋ ಪ್ರಾಣಿಗಳು ಸತ್ತೋಗ್ತಾ ಇತ್ತು. ಅಂಥ ಕಾಯಿಲೆಗಳು ಮತ್ತೆ ರಿಪೀಟ್ ಆಗ್ತವೆ. ಮತ್ತು ಮಕ್ಕಳಿಗೆ ಮತ್ತು ಜನರಿಗೆ, ಸಾಮಾನ್ಯ ಜನರಿಗೆ ಈ ನೀರಿಂದ ದೊಡ್ಡ ಮಟ್ಟದಲ್ಲಿ ರೋಗ ರುಜಿನಗಳು ಹರಡುವಂಥ ಅವಕಾಶಗಳು ಜಾಸ್ತಿ ಇದ್ದಾವೆ. ಇದನ್ನು ಕೂಡಲೇ ಇದನ್ನು ಈ ಒಂದು ಆಡಳಿತ ಸರಿಪಡಿಸಬೇಕು. ಇದ್ರ ಬಗ್ಗೆ ಜನ ಹೋರಾಟ ಮಾಡಬೇಕು. ಜನ ಎಚ್ಚೆತ್ತುಕೊಂಡು ಎಲ್ಲರೂ ಮಾತಾಡೋರಾಗಬೇಕು. ಎಲ್ಲರೂ ಕೂಡ ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ದಾರಿ ಹೋಗ್ರು, ನನಗೆ ಯಾಕೆ ಬಂತು, ನಿನಗೆ ಯಾಕೆ ಬಂತು, ವಾಸನೆಗೆ ಪೇಪರು ಮತ್ತು ಬಟ್ಟೆ ಅಡ್ಡ ಇಟ್ಕೊಂಡು ಓಡ್ತಾ ಇದ್ದಾರೆ. ಅದರ ಮಾತಾಡೋರು ಕಡಿಮೆ ಆಗಿದ್ದಾರೆ. ಎಲ್ಲರೂ ಕೂಡ ಇದ್ರ ಬಗ್ಗೆ ಮಾತಾಡೋರಾಗಬೇಕು. ಇಡೀ ತಾಲೂಕು ಎಚ್ಚೆತ್ತುಕೊಳ್ಬೇಕು. ಈ ರೀತಿ ಸುಮಾರು ಈ ಒಂದು ಕೆರೆ ಅಲ್ಲ, ಸುಮಾರು ಕೆರೆಗಳಲ್ಲಿ ಈ ರೀತಿ ಇದೆ. MULBAGAL ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕೆರೆಗಳು ಇದೇ ರೀತಿಯಾಗಿ ಕಲ್ಮಶದಿಂದ ಕೂಡಿದೆ. ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಕೆರೆಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಒಂದು ಕೆರೆಯಿಂದ ಮತ್ತೊಂದು ಕೆರೆಗೆ ಕೋಡಿ ಹೋಗುವಂಥ ನೀರು ಸುತ್ತಲೂ ಸಂಪೂರ್ಣವಾಗಿ ಆವರಿಸಿದೆ ತಾಲೂಕಿನಾದ್ಯಂತ. ಇಲ್ಲಿ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿ ಕಾಯಿಲೆಗೆ ತುತ್ತಾಗೋದ್ರಲ್ಲಿ ಎರಡು ಮಾತಿಲ್ಲ. ಈ ಕೂಡಲೇ ಜನ ಎಚ್ಚೆತ್ಕೋಬೇಕು, ಅಧಿಕಾರಿಗಳು ಎಚ್ಚೆತ್ಕೋಬೇಕು, ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು. ನಗರಸಭೆಯವರಿಂದ ಹಿಡಿದು ಇವತ್ತು ಚುನಾವಣೆಗಳಿಗೋಸ್ಕರ ಏನೇನೋ ಮಾಡಕ್ ಹೋಗ್ತಾರೆ. ಈ ಕೂಡಲೇ ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು. ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ ಈ ಕೂಡಲೇ ಈ ಸಮಸ್ಯೆ ಇತ್ಯರ್ಥ ಆಗಬೇಕು. ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜಿಲ್ಲಾ ಪಂಚಾಯತಿ, ತಾಲೂಕು ಸಮಿತಿ, ZPಗಳು ಮತ್ತು ನಗರಸಭಾ ಸದಸ್ಯರುಗಳು ಏನು ಮಾಡ್ತಾ ಇದ್ರು ಅಂತ ಗೊತ್ತಾಗ್ತಾ ಇಲ್ಲ. ಯಾರು ಧ್ವನಿ ಎತ್ತಿ ಮಾತಾಡೋರು ಇಲ್ವಾ ಅಂತ ಅನಿಸ್ತಾ ಇದೆ. ದಯವಿಟ್ಟು ನೀವೆಲ್ಲರೂ ಕೂಡ ಮಾತಾಡಬೇಕು. ನಿಮ್ಮಲ್ಲಿ ದೊಡ್ಡ ಮಟ್ಟದಲ್ಲಿ ಮನವಿ ಮಾಡ್ಕೊಳ್ತೀನಿ. ತಾಲೂಕಿನ ಶಾಸಕರು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಮಾತಾಡೋರಾಗಬೇಕು. ನಾಳೆಯಿಂದಲೇ ಕೂಡ ಇದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಒಂದು ಆಂದೋಲನ ನಡೀಬೇಕು. ದಯವಿಟ್ಟು ತಾವೆಲ್ಲರೂ ಕೂಡ ಮಾತಾಡೋದ್ರಿಂದ ಈ ಕೂಡಲೇ ಸರ್ಕಾರಗಳು ಎಚ್ಚೆತ್ತು ಇದನ್ನು ಒಂದು ನಿರ್ವಹಣೆ ಮಾಡಿ ಮುಂದೆ ಆಗ್ತಕ್ಕಂಥ ದೊಡ್ಡ ಮಟ್ಟದ ಒಂದು ದುಷ್ಪರಿಣಾಮಗಳಿಂದ ನಾವು ಪಾರಾಗ್ಬೋದು.
ಸ್ವಾಮಿ, ಗೋಕುಲ್ ನಗರ. ಈ ಮನೆಗಳಲ್ಲಿ ಇರೋಕ್ಕಾಗ್ತಾ ಇಲ್ಲ, ವಿಪರೀತ ವಾಸನೆ. ಅದಕ್ಕೆ ಸರ್ಕಾರಿ ಅವರು ಇದು ಮಾಡಿದರೆ ಸರಾಗ್ತದೆ ಸರ್.
ಏನಾಗ್ತಿದೆ ಇಲ್ಲಿ?
ವಾಸನೆ ವಿಪರೀತ ವಾಸನೆ ಸರ್ ಇದು. ಹಾಂ,
ಅಲ್ಲ, ಕೆರೆಗಳು ತುಂಬಿ ನೀರು ಬಂದಿದೆ ಅಂತ ಹೇಳಿದ್ರು.
ಯಾವ ಕೆರೆ ನೀರೋ ಏನೋ, ಇದು ಸ್ಟಾಕ್ ಇತ್ತಲ್ಲ ನೀರು, ಆ ನೀರಿನಿಂದ ವಾಸನೆ ಹೊಡಿತಾ ಇರೋದು. ಹಾಂ,
ಅಲ್ಲ, ಏನೋ ತ್ಯಾಜ್ಯಗಳು ಅದು ಇದು ಹಾಕ್ತಾರೆ.
ಏನು ಹಾಕ್ತಾರೆ ಇದರಲ್ಲಿ, ಮೀನು ಬಿಟ್ಟಿದ್ದಾರೆ, ಅದರಲ್ಲಿ ಏನೇ ತಂದು ಹಾಕ್ತಾರೆ. ಆ ಮೀನುಗಳು ದೊಡ್ಡವಾಗಬೇಕಲ್ಲ, ಅದಕ್ಕೋಸ್ಕರಾಗೆ ಜಾಸ್ತಿ ತೊಂದರೆ ಸರ್. ಮಕ್ಕಳು ಅದೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾ ಇರಬೇಕು, ಬರ್ತಾ ಇರಬೇಕು, ದಿನ ಅದೇ ಆಗೋಗ್ಬಿಟ್ಟೆ ಸರ್ ಇದು. ನೋಡಿ, ಅಲ್ಲಿರೋದು ನಮ್ಮ ಮನೆ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಶ್ರೀನಿವಾಸ. ನಾವು ವಿಜಯಪುರದಿಂದ ಬರೋದು ಹೋಗೋದು ಯಾವಾಗಲೂ ಇಲ್ಲೇ ಬರ್ತೀವಿ. ಒಂದು ದಿನಕ್ಕೆ 2 ಸತಿ 3 ಸತಿ ಓಡಾಡ್ತಾ ಇರ್ತೀವಿ. ಈ ಸಿಕ್ಕಾಪಟ್ಟೆ ವಾಸನೆ ಬರ್ತಾಯಿದೆ ಈ ನೀರು. ಅದು ಏನು ನೀರು ಬಿಡ್ತಾರೆ ಏನಂತ ಒಂದು ಅರ್ಥನೇ ಆಯ್ತಲ್ಲ ನೋಡಿ. ಇವಾಗ ಇದೇ ಈ ಥರ ಗಲೀಜಿದ್ರೆ ಇವಾಗ ಮಕ್ಕಳು ಓಡಾಡ್ತಾರೆ. ಈ ಸ್ಕೂಲ್ ಪಕ್ಕದಲ್ಲಿದೆ, ಊರು ಪಕ್ಕದಲ್ಲಿದೆ, ಇಲ್ಲಿ ನೀರು ಹೋಗೋ ಜಾಗ ಬರೋ ಜಾಗ, ಯಾವಾಗಲೂ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಬರ್ತಾ ಇರ್ತೀವಿ. ಈ ಥರ ಇದ್ದರೆ ನೀರು ಏನು ಕಾಯಿಲೆ ಬರ್ದಂಗೆ ಇನ್ನೇನು ಬರುತ್ತೆ?
ಸ್ವಲ್ಪ ಕೂಡ ಏನು ಅವ್ರಿಗೇನು ಬುದ್ಧಿ ಇದೆಯಾ ಇಲ್ಲ ಅಂತ ನಾವು ಒಂದು ಅರ್ಥನೇ ಆಯ್ತಲ್ಲ. ನೀರು ಬಿಡ್ತೀವಿ, ನೀರು ಬಿಡ್ತೀವಿ, ನೀರು ಬಿಡ್ತೀವಿ, ಏನು ನೀರು ಬಿಡೋದವ್ರು? ಈ ಥರ ಬರೀ ಕಚರ ನೀರು ಬಿಟ್ಟರೆ ಇನ್ನು ಕಾಯಿಲೆ ಬರ್ದಂಗೆ ಇನ್ನೇನು ಬರುತ್ತೆ? ಓಡಾಡೋಕ್ಕಾಯ್ತಲ್ಲ. ನಾನು 3 ದಿನದಿಂದ ಹಿಂಗೆ ಬರ್ತಾನೆ ಇದ್ದೀನಿ. ಇವಾಗ ಇವತ್ತು ಹಿಂಗೆ ಇಲ್ಲಿ ಬಂದು ನೋಡಿದ್ರೆ ಬರೀ ವಾಸನೆ ನೀರು. ಈ ಥರ ಗಲೀಜು ಬಂದರೆ ಏನಕ್ಕೆ ಬಿಡೋದು ಈ ನೀರು?
వెంకటరమ
ఏమే సమస్య
అన్నా, ఈ నీళ్ళు ఈ తర ఉండాయి, గలీజ్ అంతా ఎత్తుక చేస్తా ఉన్నారు నీళ్ళు.
ఏమేస్తాను
ఈ కోడిది బొచ్చు పట్ట గొడ్లు కోసే పట్టలది అంతా ఎత్తుక చేసి వాసన వచ్చేస్తా నీళ్ళు. అవి వేసి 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 ఆ నీళ్ళు ఏమైపోయిందంటే మురికిపోయినాయి నీళ్ళు. గొర్రె పిల్ల వచ్చినా కూడా గొడ్లు గోవులు కూడా నీళ్ళు తాగుతా ఉండలేదు.
నువ్వు గుడ్లు ఆవులు మేపుతావా?
ఆవులు మెప్తాను, నీళ్ళు కూడా తాగుతా ఉండలే గోవులు. గొర్రె పిల్ల కూడాను ఆ నీళ్ళు మూతి కూడా పెట్టలేదు వాసనకి, అంత నీళ్ళు వాసన అయిపోయింది. ఆ నీళ్ళు ముట్టేదేలే గొర్రె పిల్ల యావి చెరువులో నీళ్ళే తాగేది.
MULBAGAL ಸೋಮೇಶ್ವರ ಕೆರೆಯನ್ನು ನೋಡಿದಂಥ ಜನ ತುಂಬ ಭಯಂಕರವಾಗಿ ಬೈಕೊಂಡು ಹೋಗ್ತಾ ಇದ್ದಾರೆ MULBAGAL ತಾಲೂಕಿನ ಆಡಳಿತದ ಬಗ್ಗೆ. ಎಷ್ಟು ಭಯಂಕರವಾಗಿ ಬೈತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬ ಹೀನಮಾನವಾಗಿ ಬೈತಾ ಇದ್ದಾರೆ ಈ ತಾಲೂಕಿನ ಆಡಳಿತ ಮತ್ತು ಜನಪ್ರತಿನಿಧಿಗಳನ್ನು ಮತ್ತು ಈ ವ್ಯವಸ್ಥೆಗೆ ಕಾರಣಕರ್ತರಾಗಿರ್ತಕ್ಕಂಥವನ್ನ. ಯಾಕಂತ ಹೇಳಿದ್ರೆ ಆ ಕೆರೆಯಲ್ಲಿ ಗಡ್ಡೆಗಳು ಗಡ್ಡೆಗಳು ಕಟ್ಟಿರ್ತಕ್ಕಂಥ ಕೊಳಕಿದೆಯಲ್ಲ, ಆ ಕಲ್ಮಶ, ಆ ಕರ್ಷ, ಅದು ಗೋಚರ ಆಗೋದು ಯಾವ ರೀತಿ ಗೊತ್ತಾ? ಅದು ಹಸುಗಳ ಹೊಟ್ಟೆಯಲ್ಲಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ತ್ಯಾಜ್ಯ. ಹಸುಗಳನ್ನು ಕೊಯ್ದು ಅದನ್ನು ಆ ತ್ಯಾಜ್ಯವನ್ನು ತಂದು ಮೋರಿಗಳಿಗಾಕಿ ಆ ಮೋರಿಗಳ ಮುಖಾಂತರ ಬಂದಿರತಕ್ಕಂಥ ತ್ಯಾಜ್ಯ ಅನ್ನೋದು ಎಲ್ರಿಗೂ ಘಂಟಾಘೋಷವಾಗಿ ಆ ಭಾಗದಲ್ಲೆಲ್ಲ ಜನ ಹೇಳ್ತಾ ಇದ್ದಾರೆ. ಹಸುಗಳು ಮೇಯಿಸು ಅಂದ್ರೆ ಹಿಡಿದು ತೆಲುಗಲ್ಲಿ ತುಂಬ ಚೆನ್ನಾಗಿ ಮಾತಾಡಿ ಬೈತಾ ಇದ್ದಾರೆ ಜನ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ತಾಲೂಕಿನ ಹಿತಾಸಕ್ತಿ ಏನು ಅಂತ ಮೊದಲು ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಜನರಿಗೇನು ಕೊಡಬೇಡ್ರಪ್ಪ, ಒಳ್ಳೆ ಆರೋಗ್ಯ ಕೊಡ್ರಪ್ಪ. ಇರೋ ಅಂತ ಏನು ಮಳೆ ಬಂದಿದೆ ಅಂತ ತುಂಬ ಸಂತೋಷ ಪಟ್ಟಿದ್ದೀವಿ ನಾವು. ಈ ಮಳೆ ಬಂದ ಮೇಲೆ ಓ ದೊಡ್ಡ ಮಟ್ಟದಲ್ಲಿ ಮಳೆ ಬಂದಿದೆ, ನಾವು ತಾಲೂಕಿಗೆ ಒಳ್ಳೆಯ ಆಶೀರ್ವಾದ ಆಯಿತು ಅಂತ. ಈ ಮಳೆ ಬಂದಿರೋದು ದೊಡ್ಡ ನಮ್ಮ ಮಾರಕ ಆಗೋಗಿದೆ. ಮಳೆ ಬಂದ ಮೇಲೆ ಎಲ್ಲಿರುವಂಥ ತ್ಯಾಜ್ಯ ಇವತ್ತು ಎಲ್ಲ ಕೆರೆಗಳು ಸೇರೋಗಿದೆ. ಕೆರೆಗಳೆಲ್ಲ ತುಂಬ ವಿಷವರ್ತುಲಗಳಾಗಿ ಪರಿವರ್ತನೆ ಆಗಿ ಇವತ್ತು ವಿಷದ ನೀರು ಕುಡಿಯುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಕೋಟಿಗಟ್ಟಲೆ ಹಣ ಸ್ವಚ್ಛತೆ ಬಗ್ಗೆ ಬಿಡುಗಡೆ ಮಾಡಿದಂಥ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಅದು ಎಲ್ಲೋಯ್ತು? ಇದುವರೆಗೂ ಕೂಡ ಇದನ್ನೆಲ್ಲ ಕೂಡ ಎಲ್ಲಿ ಮರೆಮಾಚಿದ್ರು? ಈ ಸ್ಲಮ್ಮನ್ನು ಇದುವರೆಗೂ ಕೂಡ ನಗರಸಭೆ ನೋಡಿಲ್ವಾ? ಇಷ್ಟು ವರ್ಷಗಳ ಕಾಲ ನಗರಸಭೆ ಏನು ಮಾಡಿತ್ತು?
ಈ ತ್ಯಾಜ್ಯವನ್ನು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ತ್ಯಾಜ್ಯ ಬಂದು ಶೇಖರಣೆ ಆಗಿದೆಯಲ್ಲ ಕೆರೆಗಳಲ್ಲಿ, ಅಥವಾ ಕೆರೆಗಳಲ್ಲಿ ಮೀನುಗಳು ಸಾಕೋದಕ್ಕೋಸ್ಕರ ಆಗ್ತಾ ಇರ್ತಕ್ಕಂಥ ತ್ಯಾಜ್ಯನ, ಅಥವಾ ಈ ಎಲ್ಲೋ ಸಾಕಾಗಿರ್ತಕ್ಕಂಥ ತ್ಯಾಜ್ಯ ಇವತ್ತು ಕೆರೆ ತುಂಬೋಗಿ ಭಯಂಕರವಾದಂಥ ವಾಸನೆ ನಿರ್ಮಾಣ ಆಗಿದೆ. ಆ ಸುತ್ತಮುತ್ತಲು ವಾಸ ಮಾಡ್ತಕ್ಕಂಥ ಜನ ತುಂಬ ಭಯಂಕರವಾಗಿ ಬೈದುಕೊಳ್ತಾ ಇದ್ದಾರೆ ನಮ್ಮ ತಾಲೂಕಿನ ಆಡಳಿತ ಬಗ್ಗೆ ಮತ್ತು ಜನಪ್ರತಿನಿಧಿಗಳ ಬಗ್ಗೆ. ಇವತ್ತರ ನಾಳೆ ಜನ ಎಚ್ಚೆತ್ತು ಇವು ದೊಡ್ಡ ಮಟ್ಟದ ಒಂದು ಆಂದೋಲನ ನಡೀತದೆ. ಈ ಜನರಲ್ಲಿ ಈ ನೋವು ಹೋಗಲ್ಲ ಅಷ್ಟು ಬೇಗ ನೀವು ಅಂದ್ಕೊಂಡಂಗೆ. ನೋಡಿ, ದಯವಿಟ್ಟು ಜನಪ್ರತಿನಿಧಿಗಳಲ್ಲಿ, ಮಾನ್ಯ ಶಾಸಕರಲ್ಲಿ ಮತ್ತೆ ಪದೇ ಪದೇ ಮನವಿ ಮಾಡ್ಕೊಳ್ತೀನಿ, ಕೂಡಲೇ ತಾವು ತುರ್ತಾಗಿ ಒಂದು ಸಭೆಯನ್ನು ಕರೆದು ಸಂಬಂಧಪಟ್ಟ ಆಡಳಿತಗಳಿಗೆ ಎಚ್ಚರಿಕೆ ಕೊಟ್ಟು ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕಂತ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈ ತಾಲೂಕಿನ ಜನ ನಿಮ್ಮನ್ನು ಒಪ್ಕೊಳ್ಳೋದಿಲ್ಲ, ಮುಂದಿನ ನಿಮ್ಮ ಭವಿಷ್ಯತ್ತುಗಳು ಸುಗಮವಾಗಿರೋದಿಲ್ಲ. ದಯವಿಟ್ಟು ನೀವು ಆ ಕೆಲಸ ಮಾಡಬೇಕು. ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. MULBAGAL ನಗರದ ಸುತ್ತಲೂ ಇವತ್ತು ಕೆರೆಗಳು ಈ ರೀತಿಯಾಗೇ ಇದ್ದಾವೆ. ಎಲ್ಲ ಕಡೆನೂ ಇದೇ ರೀತಿಯಾಗಿರ್ತಕ್ಕಂಥ ವಾಸನೆ, ಭಯಂಕರವಾದ ವಾಸನೆ ಆವರಿಸಿದೆ. ಈ ತಾಲೂಕಿನಲ್ಲೆಲ್ಲ, ಈ ನಗರದಲ್ಲಿರ್ತಕ್ಕಂಥ ಮುಂದಿನ ಜನ ಈ ನೀರು ಕುಡಿಯೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಂತ ಒಂದು ಸಲ ಯೋಚನೆ ಮಾಡಿಬಿಟ್ರೆ ಈ ನಗರವನ್ನು, ಈ ಸುತ್ತಮುತ್ತಲೂ ಇರ್ತಕ್ಕಂಥ ಜನ ಎಲ್ಲ ಏನು ಗುಳ್ಳೆ ಎದ್ದು ಹೋಗ್ಬಿಡ್ಬೇಕಾಗ್ತದೆ. ಆ ನೀರು ನೋಡಿದ್ರೆ ಈ ನಗರನೇ ಬಿಟ್ಬಿಡ್ಬೇಕನ್ನಿಸ್ತದೆ. ಅದು ಹೆಂಗೆ ನಾವು ಮೌನವಾಗಿದ್ದೀವೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ 5 ನಿಮಿಷ ನೀವು ಆ ಸಮಸ್ಯೆನ ಕಣ್ಣಾರೆ ನೋಡಿ ನಿಮಗೆ ಅನುಭವ ಆಗ್ತದೆ. ನೀವು ನೋಡಿಲ್ಲ ಅಂತ ಹೇಳಿದ್ರೆ ಜನ ನಿಮ್ಮನ್ನು ನೋಡಿಸೋಂಗೆ ಮಾಡೋ ಅಂಥ ದಿನಗಳು ದೂರ ಇಲ್ಲ ಅಂತ ನಿಮಗೆ ಎಚ್ಚರಿಸ್ತಾ ಇದ್ದೀನಿ ನಾನು. ಭಾರತೀಯ ಕಿಸಾನ್ ಸಂಘ ಈ ವಿಷಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಆಂದೋಲನ ಮಾಡಲಿಕ್ಕೆ ಹೊರಟಿದೆ. ನೀವು ದಯವಿಟ್ಟು ಇದನ್ನು ಒಂದು ಎಚ್ಚರಿಕೆ ಅಂತ ಪರಿಗಣಿಸಿ ಅಥವಾ ಒಂದು ಮನವಿ ಅಂತ ಪರಿಗಣಿಸಿ ಈ ಕೂಡಲೇ ಈ ಸಮಸ್ಯೆ ಬಗ್ಗೆ ಮಾತಾಡೋರಾಗಿ.